ಸುಮ್ಮನೆ ದೂರದಿಂದ ನೋಡೋರಿಗೆ ಇಲ್ಲ ರೀಲ್ಸ್ ನೋಡೋರಿಗೆ, ವೀಡಿಯೋಸ್ ನೋಡೋರಿಗೆ kedarnath it's very easy ಅಂತ ಅನ್ಸುತ್ತೆ. ತುಂಬ ಕಷ್ಟ ಇದೆ. ರಾತ್ರಿ 1 ಗಂಟೆ ಆಗಿದೆ, ಇನ್ನೂ ಬತ್ತಾವೆ ಗಾಡಿಗಳು.
ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ಒಂದು 5-10 ಕಿಲೋಮೀಟರ್ ಬರೋಕ್ಕೆ 5 ಅವರ್ 6 ಅವರ್ ಆಯಿತು.
ಅದು ಸೋನ್ ಪ್ರಯಾಗ್ ಹೋಗೋದು, ಒಂದು ಗಾಡಿ ಬಿಡ್ತಾ ಇಲ್ಲ ಸೋನ್ ಪ್ರಯಾಗ್ ಒಳಗೆ. ಯಾವ್ದೋ ಲೋಕಲ್ ವೆಹಿಕಲ್ ಬಿಡ್ತಾರಷ್ಟೇ.
ನಾನು ಹಂಗೂ ಇಲ್ಲಿಂದನೇ ಕೈ ಮುಗಿದು ಬಿಡೋಣ ಸ್ವಾಮಿಗೆ ಅನ್ಕೊಂಡಿದ್ದೆ, ಬಟ್ ಎಲ್ಲ
2-3 ಅವರಿಂದ ಕಾದಿದ್ದ ದಾರಿಗೆ ಮತ್ತೆ ವಾಪಸ್ ತಿರುಗಿಸ್ತಾವ್ರೆ.
ಇಷ್ಟಗಲ ಜಾಗ ಸೋನ್ ಪ್ರಯಾಗ್ ಅಂತ ಹೇಳಿದ್ರೆ ಈ ದಂಡು ದಂಡಿ ಜನ ಬರ್ತಾರೆ. ಡೈಲಿ 1-1.5 ಲಕ್ಷ ಜನ ಬರ್ತಾ ಇದಾರೆ.
ನೋಡಿ, ಇದು kedarnath ಅಲ್ಲಿ ಟ್ರಾಫಿಕ್ ಜಾಮ್. ಇದು 6 ಗಂಟೆಯಿಂದ 10:30 11 ಗಂಟೆ ಆಯಿತು. 6 ಗಂಟೆಗೆ ಗುಪ್ತಕಾಶಿಗೆ ಬಂದಿದ್ದು, 9 ಗಂಟೆ. ಇವತ್ತೆಲ್ಲ ಇದೊಂದು ಅರ್ಧ ಗಂಟೆ ರೋಡ್ ಇದು ಸೀತಾಪುರ್ಗೆ. ನೋಡಿ, ಇದೆಲ್ಲ ಸೀತಾಪುರ್. ಕಿಲೋಮೀಟರ್ ಗಟ್ಟಲೆಯಿಂದ ರೋಡ್ಗೆಲ್ಲ ಸೈಡ್ ಸೈಡ್ಗೆ ಸೈಡ್ ಸೈಡ್ಗೆನೆ ಹಾಕಿದ್ದಾರೆ ಗಾಡಿಗಳನ್ನ. 1 ಇಂಚು ಪಾರ್ಕಿಂಗ್ ಸಿಕ್ಕಲ್ಲ. ಸೋನ್ ಪ್ರಯಾಗಿನ 13 ಇದೆ. ಗೌರಿ ಈ ತರ ರೋಡ್ ಇದೆ. ಫಾಟ ಹತ್ತತ್ರ ಹೋಗ್ತಾ ಎಲ್ಲೆಲ್ಲಿ ಊರುಗಳು ಸಿಗತ್ತೆ ಅಲ್ಲೆಲ್ಲ ಟ್ರಾಫಿಕ್ ಜಾಮೇ ನಮಗೆ. ನೀವೇನ್ ನೋಡ್ತಾ ಇದ್ದೀರಾ ಈಗ, ಇದು ಗುಪ್ತಕಾಶಿ. ಗುಪ್ತಕಾಶಿ 6 ಕಿಲೋಮೀಟರ್ ಇದೆ ಇಲ್ಲಿ. ಹರೀಶ್ ಒಂದ್ಸಾರಿ ವೈಪರ್ ಹಾಕಿ. ನೀವೇನ್ ನೋಡ್ತಾ ಇದ್ದೀರಾ ಈಗ, ಇದು ಗುಪ್ತಕಾಶಿ. ನೆಕ್ಸ್ಟ್ 12 ಕಿಲೋಮೀಟರ್ಗೆ ಫಾಟಾ ಅಂತ ಸಿಗತ್ತೆ. ಇಲ್ಲಿಂದನೂ ಹೆಲಿಪ್ಯಾಡ್ಗಳಿದೆ, ತಿರ್ಗಾ ಫಾಟಾಯಿಂದನೂ ಇದೆ. ಸ್ನೇಹಿತರೆ, ನಮಗೆ ಗುಪ್ತಕಾಶಿಯಿಂದಾನೇ ಟ್ರಾಫಿಕ್ ಸಿಗ್ತಾ ಇದೆ. ಇನ್ನ ಸೋನ್ ಪ್ರಯಾಗ್ ತುಂಬಾ ದೂರ ಇದೆ. ಗುಪ್ತಕಾಶಿನಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಮ್ ಇದೆ. ಎಲ್ಲೆಲ್ಲಿ ಊರುಗಳು ಸಿಗತ್ತೆ ಅಲ್ಲೆಲ್ಲ ಟ್ರಾಫಿಕ್ ಜಾಮೇ ನಮಗೆ. ಪೊಲೀಸ್ನವ್ರು ಅಲ್ಲೇ ಅಲ್ಲೇ ಅಲ್ಲೇನೆ ಕ್ಲಿಯರ್ ಮಾಡ್ತಾವ್ರೆ. ಗುಪ್ತಕಾಶಿ ಇಲ್ಲಿ ದೇವಸ್ಥಾನ ಇದೆ ಗುಪ್ತಕಾಶಿಲೂ. ಇನ್ನ ಫಾಟಾ ಒಂದು 10 ಕಿಲೋಮೀಟರ್ ಇದೆ. ಗಾಡಿಗಳು ನೋಡಿ ಈ ಕಡೆಯಿಂದ ಹೋಗವು, ಆ ಕಡೆಯಿಂದ ಬರೋವು, ಲೆಕ್ಕ ಜಮ ಇಲ್ಲ. ಟ್ರಾಫಿಕ್ ಜಾಮ್ ಅಂದ್ರೆ ಟ್ರಾಫಿಕ್ ಜಾಮ್ ಫಾಟಾ ಹತ್ರ ಹೆಚ್ಚು ಕಮ್ಮಿ ಅರ್ಧ ಗಂಟೆ ಆಯ್ತು ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡು. ಅರ್ಧ ಮುಕ್ಕಾಲು ಗಂಟೆ ಆಯ್ತು, ಮೂವೇ ಆಗ್ತಾ ಇಲ್ಲ. ಸ್ನೇಹಿತರೆ, ಗುಪ್ತಕಾಶಿಯಿಂದ 1-1.5 ಅವರ್ ಆಯಿತು ನಾವು ಹೊರಟು. ಮಳೆ ಸಿಕ್ಕಾಪಟ್ಟೆ ಹೋಯ್ತಾ ಇದೆ. ಗುಪ್ತಕಾಶಿಯಿಂದ ಆಲ್ಮೋಸ್ಟ್ ಬಂದಿದ್ರೆ ನಾವು ಇವಾಗ ಒಂದು 3-4 ಕಿಲೋಮೀಟರ್ ಬಂದಿರ್ಬೇಕಷ್ಟೇ. ಫಾಟಾ ಇನ್ನೂ ದೂರ ಇದೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ಬರೀ ಒನ್ ಸೈಡ್ ಟ್ರಾಫಿಕ್ ಮಾತ್ರ ಮೂವ್ ಆಗ್ತಾ ಇದೆ, ಆಪೋಸಿಟ್ ಸೈಡ್ದು. ಮೋಸ್ಟ್ಲಿ ಅಲ್ಲೆಲ್ಲೋ ಜಾಮ್ ಆಗಿತ್ತು ಅನ್ನೋದಕ್ಕೆಲ್ಲ ಕ್ಲಿಯರ್ ಮಾಡಿ ಒನ್ ಸೈಡ್ ಮಾತ್ರ ಬಿಡ್ತಾ ಇದ್ದಾರೆ. ನಾವು ನಿಂತಾಗಿಂದ ನಾವು ಮೋಸ್ಟ್ ಪ್ರಾಬ್ಲಿ ಒಂದು 1,000 ಗಾಡಿ ಹೋಗಿಲ್ವಾ ಹರೀಶ್ ಆಚೆ?
ಹೋಗಿದೆ ಸರ್, ಹೋಗಿದೆ.
ಹಾಂ, 1,000 ವೆಹಿಕಲ್ ಹೋಗಿದೆ ಆಚೆ. ಎಷ್ಟು ವೆಹಿಕಲ್ ಆಚೆ ಹೋಗ್ತಾ ಇದೆ ಕೇದಾರ್ನಾಥಿಂದ, ಸೋನ್ ಪ್ರಯಾಗಿಂದ, ಅಷ್ಟೇ ವೆಹಿಕಲ್ ಕೂಡ ಒಳಗೋಗ್ತಾ ಇದೆ. ಟೈಮ್ ಬಂದು 8 ಗಂಟೆ. ಗೊತ್ತಿಲ್ಲ ನನಗೆ, ಇನ್ನೂ ಹೋಗಿ ಇದು ಬೇರೆ ಮಾಡಿಸ್ಬೇಕು,
Online registration.
Offline registration ಮಾಡಿಸ್ಬೇಕು. ಆಫ್ಲೈನ್ ರಿಜಿಸ್ಟ್ರೇಷನ್ ಮಾಡಿಸಿ ಬೆಳಗ್ಗೆ, ಇವಾಗ ನಾನು ಅಂದ್ಕೊಂಡಿದ್ದೆ ಇಷ್ಟೊತ್ತಿಗೆಲ್ಲ ಹೊರಟೋಗ್ಬಿಟ್ಟಿದ್ರೆ ನಾನು ಒಂದು 7 ಗಂಟೆ 8 ಗಂಟೆ ಅಷ್ಟೊತ್ತಿಗೆ ಒಂದು ಆಫ್ಲೈನ್ ರಿಜಿಸ್ಟ್ರೇಷನ್ ಮಾಡಿಸಿ ಬೆಳಗ್ಗೆ ಅಷ್ಟೊತ್ತಿಗೆ ಹೊರಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ನೋಡೋಣ ಏನೇನಾಗತ್ತೆ ಇನ್ನೂ ಗೊತ್ತಿಲ್ಲ, ಎಲ್ಲ ಭಗವಂತನ ಇಚ್ಛೆ. ಸಾಂಬ ಸದಾಶಿವ ಸಾಂಬ ಸದಾಶಿವ ಅಂದ್ಕೊಂಡು ಭಗವಂತನ ಹೆಸರು ಹೇಳ್ಕೊಂಡು ಹೊರಟೋದ್ರೆ ನೋಡೋಣ ಏನೇನಿದ್ರೆ ಕಷ್ಟಗಳೆಲ್ಲ ಪಟ್ ಪಟ್ ಅಂತ ಕ್ಲಿಯರ್ ಆಗ್ಬಿಡ್ತದೆ. ನಾನು ಹೆಂಗೆ ಬದ್ರಿಲಿ ಕೃಷ್ಣನ್ ನೆನ್ಸ್ಕೊಂಡು ಹೋದ್ವಿ, ಅದೇ ಥರ ಶಿವಪ್ಪನ ನೆನ್ಸ್ಕೊಂಡು ಹೋಗೋದು. ನೋಡಿ ಈಗ ಒಂದು ಸ್ವಲ್ಪ ಮೂವ್ ಆಯಿತು. ಮೂವ್ ಆಗಿ ತಿರ್ಗಾ ಒಂದು 100 ಮೀಟ್ರು 200 ಮೀಟ್ರು ಬರೋಷ್ಟು, 100 ಮೀಟ್ರು ಬರೋಷ್ಟೊತ್ತಿಗೆ ತಿರ್ಗಾ ಜಾಮ್ ಆಯಿತು.
5 ಗಂಟೆಯಿಂದ ಜಾಮ್.
ನೋಡಿ ಸದ್ಯಕ್ಕೆ ಆ ಕಡೆಯಿಂದ ಬರೋ ಗಾಡಿಗಳನ್ನ ಅವಾಯ್ಡ್ ಮಾಡಿ ಈ ಕಡೆಯಿಂದ ಗಾಡಿಗಳು ಬಿಡ್ತಾ ಇದ್ದಾರೆ. ನೋಡೋಣ. ಅಂಬ ಸದಾಶಿವ ಅಂತ ಅನ್ಕೊಂಡಿದ ತಕ್ಷಣ ಟ್ರಾಫಿಕ್ ಮೂವ್ ಆಗಿ ಶುರುವಾಯಿತು. ಭಗವಂತ ಅದೇ ರೀತಿ ನಾಳೆ ದರ್ಶನನೂ ಕೊಟ್ಬಿಟ್ರೆ ಪಟಾಪಟ್ ಅಂತ ಖುಷಿಯಾಗ್ಬಿಡ್ತದೆ kedarnath ಬಂದಿದ್ದಕ್ಕೆ. ನೋಡಿ ಇಲ್ಲಿ ಈ ತರ ರೋಡ್ ಇದೆ, ಫಾಟ ಹತ್ತತ್ರ ಹೋಗ್ತಾ ಇದಕ್ಕರ್ಧ ಟ್ರಾಫಿಕ್ ಜಾಮ್ ಆಗ್ಬಿಡತ್ತೆ. ಸಿಂಗಲ್ ರೋಡುಗಳು. ಯಾವ್ದಿದು? ಕೊರ್ಕಿ. ಆ ಕಡೆಯಿಂದ ಮೋಸ್ಟ್ ಪ್ರಾಬ್ಲಿ ಗಾಡಿಗಳೆಲ್ಲ ನಿಲ್ಸವ್ರೆ, ಯಾವ್ದೋ ಗಾಡಿಗಳು ಆಪೋಸಿಟ್ ಇಲ್ಲ.
ದೂರಿಂದ ಗಾಡಿಗಳು ಬರ್ತಾರೆ.
1 ಅವರ್ ಆಪೋಸಿಟ್ ಗಾಡಿ ಕ್ಲಿಯರ್ ಮಾಡಿ ಇವಾಗ ಈ ಕಡೆಯಿಂದ ಬಿಡ್ತಾರ ಒಂದಷ್ಟು. ಆಪೋಸಿಟ್ ಗಾಡಿಗಳೆಲ್ಲ ನಿಲ್ಲಿಸ್ತಾ ಇದಾರೆ ಇಲ್ಲಿ.
ಅಲ್ಲಿ ಕ್ಲಿಯರೆನ್ಸು ಆದಮೇಲೆ ಅವ್ರು ಫೋನ್ ಮಾಡ್ತಾರೆ ತಿರ್ಗಿ.
ಹೌದು, ಇಲ್ಲಿ ಗಾಡಿ ಲಾಕ್ ಆದ್ಮೇಲೆ ತುಂಬಾ ಗಾಡಿಗಳು ಲಾಕ್ ಆದ್ಮೇಲೆ ಒಂದ್ ಕಡೆ ಬಿಡ್ತಾರೆ. ಸೋನ್ ಪ್ರಯಾಗಿನ 13 ಇದೆ, ಗೌರಿಕುಂಡ್ 19. ನಾವು ಸೋನ್ ಪ್ರಯಾಗಲ್ಲೇ ಲಾಸ್ಟ್ ನಿಲ್ಸೋವಂಥದ್ದು ಗಾಡಿ. ಮೋಸ್ಟ್ಲಿ ಫಾಟಾ ಇರಬೇಕಿತ್ತು. ಎಷ್ಟು kedarnath ರೋಡ್ ಫಾಟಾ, ರುದ್ರಪ್ರಯಾಗ್ ಫಾಟಾ. ಅಟ್ ಪ್ರೆಸೆಂಟ್ ನಾವು ಸೀತಾಪುರ್ನಲ್ಲಿದ್ದೀವಿ.
ಟೈಮ್ ಬಂದು 9 ಗಂಟೆ. 6 ಗಂಟೆಗೆ ಗುಪ್ತ ಕಾಶಿಗೆ ಬಂದಿದ್ದು, 9 ಗಂಟೆ. ಇವತ್ತೆಲ್ಲ ಇದೊಂದು ಅರ್ಧ ಗಂಟೆ ರೋಡ್ ಇದು ಸೀತಾಪುರ್ಗೆ. ಇಲ್ಲಿಂದ ಸೀತಾಪುರಿಂದ ನಮಗೆ ಇದಕ್ಕೆ ರೀಚ್ ಆಗ್ತೀವಿ ನೋಡಿ ಸೋನ್ ಪ್ರಯಾಗ್ಗೆ. ಅದು ಮ್ಯಾಟರ್ ಆಗುವಂಥದ್ದು. ಎಷ್ಟು ಗಾಡಿಗಳಿದೆ ಅಂದರೆ ನಾವು ಬಂದಿರೋದು, ನಮ್ಗೆ ಆಪೋಸಿಟ್ ಹೋಗಿರೋದು, ನಾವು ಓವರ್ಟೇಕ್ ಮಾಡಿರೋದು, ನಮ್ಮನ್ನು ಓವರ್ಟೇಕ್ ಮಾಡಿರೋರು, ರೋಡ್ ಸೈಡಲ್ಲಿ ಕಿಲೋಮೀಟ್ರ್ ಗಟ್ಟಲೆಯಿಂದ, ಇನ್ನು ಸೋನ್ ಪ್ರಯಾಗ್ ಎಷ್ಟು ದೂರ ಇದೆ, ಕಿಲೋಮೀಟ್ರ್ ಗಟ್ಟಲೆಯಿಂದ ರೋಡ್ಗೆಲ್ಲ ಸೈಡ್ ಸೈಡ್ಗೆ ಸೈಡ್ ಸೈಡ್ಗೆನೆ ಹಾಕಿದ್ದಾರೆ ಗಾಡಿಗಳನ್ನ. ಒಂದು ಇಂಚು ಪಾರ್ಕಿಂಗ್ ಸಿಕ್ಕಲ್ಲ, ಅಷ್ಟು ಗಾಡಿಗಳಿದೆ. ಸುಮ್ಮನೆ ದೂರದಿಂದ ನೋಡೋರಿಗೆ ಇಲ್ಲ ರೀಲ್ಸ್ ನೋಡೋರಿಗೆ, ವೀಡಿಯೋಸ್ ನೋಡೋರಿಗೆ kedarnath it's very easy ಅಂತ ಅನ್ಸುತ್ತೆ. ತುಂಬ ಕಷ್ಟ ಇದೆ. ಇದು ಹೆಂಗಿದೆ ಕ್ರೇಜ್, kedarnath ಕ್ರೇಜ್ ಅಂತ ಹೇಳಿದ್ರೆ, ನಿಮಗೆ ಪ್ರಯಾಗ್ರಾಜ್ದು ಹೆಂಗೆ ಕ್ರೇಜ್ ಬಂತು, ಹರೀಶ್ ಮೂವ್ ಆಗ್ತಾ ಇದೆ, ಆ ಥರ ಕ್ರೇಜ್ ಇದೆ. ಪ್ರತಿ ವರ್ಷನೂ kedarnath ಇದೇ ಥರ ಕ್ರೇಜ್ ಆಗುವಂಥದ್ದು, ಇಷ್ಟು ಜನ ಬರುವಂಥದ್ದು, ಇಷ್ಟು ಜನ ವಿಸಿಟ್ ಮಾಡುವಂಥದ್ದು. ನನ್ನ ಆಫ್ಲೈನ್ ರಿಜಿಸ್ಟ್ರೇಷನ್ನು ಜೊತೆಗೆ ಸೋನ್ ಪ್ರಯಾಗಲ್ಲಿ ರೂಮ್ ಸಿಕ್ಕತ್ತಾ ಅನ್ನೋದು ಯೋಚನೆ ಬಂದ್ಬಿಟ್ಟಿದೆ ಇವಾಗ ನನಗೆ. ನೋಡೋಣ ಬನ್ನಿ, ಭಗವಂತ ಇದ್ದಾನೆ, ನಿಮಗೆಲ್ಲ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಟೈಮ್ ಬಂದು 9 ಗಂಟೆ. ನಮ್ಮದು 14ನೇ ದಿನದ ಪ್ರಯಾಣ ಇದು ಕೇದಾರ್ನಾಥ್ಗೆ. ಕೇದಾರ್ನಾಥ್ನ ಹೆಬ್ಬಾಗ್ಲ ಹತ್ರ ಬಂದು ನಿಂತಿದ್ದೀವಿ ನಾವು. ಈ ಹೆಬ್ಬಾಗ್ಲಿಂದ ಒಳಗಡೆ ಹೋಗೋದು, ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೋದು ಎರಡೂ ಒಂದೇನೆ. ನೋಡಿ, ಇದೆಲ್ಲ ಸೀತಾಪುರ. ಸೀತಾಪುರಿಂದ 2 ಕಿಲೋಮೀಟರ್ ಅಷ್ಟೇ ಸೋನ್ ಪ್ರಯಾಗ್ ಇರೋದು. ರೋಡ್ನ ಎರಡೂ ಸೈಡ್ನಲ್ಲಿ ನೋಡ್ತಾ ಇದ್ದೀರಾ ಗಾಡಿಗಳು ಪಾರ್ಕ್ ಆಗಿರೋದು, ರೂಮ್ಗಳು ಮಾಡಿರೋದು. ವೈಪರ್ ಹಾಕಿ ಹರೀಶ್ ಒಂದ್ಸರಿ. ನೋಡಿ, ಇವಾಗ ಏನ್ ನೋಡ್ತಾ ಇದ್ದೀರಾ ನೀವು, ಇದೆಲ್ಲ ಸೀತಾಪುರನೇ. ರೋಡ್ನ ಆ ಕಡೆ ಈ ಕಡೆ ಸೈಡಲ್ಲಿ ಎಲ್ಲೂ ಜಾಗ ಇಲ್ಲ, ಫುಲ್ಲು ಟ್ರಾಫಿಕ್. ನೋಡಿ, ಇದೆಲ್ಲ ಸೀತಾಪುರ್. ಇಲ್ಲಿಂದ 2 ಕಿಲೋಮೀಟರ್ ಇದೆ ಅಷ್ಟೇ. ತಿರ್ಗಾ ಇಲ್ಲಿ ಮುಂದೆ Traffic jam ಆಯ್ತು. ನಾನು ಈಗೆಲ್ಲ ವಿಚಾರಿಸ್ದೆ, ಈಗ 4-5 ದಿವಸದಿಂದ ಜನ ಜಾಸ್ತಿ ಆಗಿರುವಂಥದ್ದು. ಯಾಕಂದ್ರೆ ಇಲ್ಲೆಲ್ಲ ಸುತ್ತಮುತ್ತ ಒಂದಷ್ಟು ಸ್ಟೇಟ್ಗಳಲ್ಲಿ, ಹರೀಶ್ ಮುಂದೆ ಹೋಗಿ ಕಡಿಮೆ ಆಯ್ತು. ಈಗ ಸಮ್ಮರ್ ಹಾಲಿಡೇಸ್ ಶುರು ಆಗಿದೆ. ಸೊ ಜೂನ್ವರೆಗೂ ಸಮ್ಮರ್ ಹಾಲಿಡೇಸ್ ಇರತ್ತೆ. ಸೊ ಹಾಗಾಗಿ ಜನ ಜಾಸ್ತಿ ಆಗಿದ್ರೆ ನಾರ್ಮಲ್ ಆಗಿತ್ತು. ಇನ್ನೇನು ಕಾವಡಿ ಶುರು ಆಗತ್ತೆ ಜೂನ್ ಎಂಡ್ರಲ್ಲಿ. ಜೂನ್ ಎಂಡಲ್ಲಿ ಕಾವಡಿ ಅಂತ ಹೇಳಿದ್ರೆ ಇದೊಂದು ಆಚರಣೆ. ಇಲ್ಲಿಂದ ಜಲನ ತಗೊಂಡೋಗೋದು, ನೀರನ್ನು ತಗೊಂಡೋಗೋದು ದೇವಸ್ಥಾನಗಳಿಗೆ. ಅವಾಗ ಜಾಸ್ತಿ ಆಗುತ್ತೆ. ಇನ್ನೆಲ್ಲ ನಾರ್ಮಲ್ ಆಗಿತ್ತು. ಈಗ ಒಂದು 4-5 ದಿವಸದಿಂದ ಸಿಕ್ಕಾಪಟ್ಟೆ ಕ್ರೌಡ್ ಆಗಿದೆ. ಹಾಗಾಗಿ ಜನ ಜಾಸ್ತಿ. ಡೈಲಿ ಏನಿಲ್ಲ ಅಂದ್ರೆ 1-1.5 ಲಕ್ಷ ಜನ ಬರ್ತಾ ಇದಾರೆ ಒಳಗಡೆ. ಇದಕ್ಕೆ ಏನು kedarnath ಒಳಗಡೆ, ಸೋನ್ ಪ್ರಯಾಗ್ ಒಳಗಡೆ ಅಂತ ಹೇಳ್ತಾ ಇದಾರೆ. ಸೊ ಬೆಸ್ಟ್ ಅಂತ ಹೇಳಿದ್ರೆ, ನಾನು ತುಂಬಾ ಮುಂಚೆನೂ ಕೇಳಿದ್ದೆ ಇದನ್ನೆಲ್ಲ.
ಈ ಇವರಿಗೆ ಸಮ್ಮರ್ ರಜೆಗಳೇನಿರತ್ತೆ, ಬೇಸಿಗೆ ರಜೆಗಳು ನಮ್ಮದು ಆದಮೇಲೆ ಇವರಿಗೆಲ್ಲ ಬೇಸಿಗೆ ರಜೆ ಸಿಗತ್ತೆ. ಆ ಬೇಸಿಗೆ ರಜೆ ಟೈಮಲ್ಲಿ ನಾವು ಅವಾಯ್ಡ್ ಮಾಡ್ಬೇಕು. ಈ ಹರಿಯಾಣ, ಪಂಜಾಬು, ಉತ್ತರ ಪ್ರದೇಶ, ಈ ಡೆಲ್ಲಿ ಸುತ್ತಮುತ್ತ ಏನಿದೆ ಇವರೇ ಜನ ಜಾಸ್ತಿ ಇಲ್ಲಿ ಕೇದಾರ್ನಾಥಲ್ಲಿ. ಸೊ ಇವರೆಲ್ಲ ಅವ್ರಿಗೆ ರಜೆ ಟೈಮಲ್ಲಿ ಬಂದ್ಬಿಡ್ತಾರೆ. ಸೊ ಬೆಸ್ಟ್ ಅಂತ ಹೇಳಿದ್ರೆ ಇನ್ನು ನೆಕ್ಸ್ಟು ಜುಲೈಯಿಂದ ಕ್ರೌಡೆಲ್ಲ ಕಮ್ಮಿ ಆಗತ್ತೆ. ಜುಲೈಯಿಂದ ಮಳೆಗಾಲ ಶುರುವಾಗೋದ್ರಿಂದ ಕ್ರೌಡ್ ಕಮ್ಮಿ ಆಗತ್ತೆ. ಸೊ ಏನೇ ಆದರೂ ಇಲ್ಲಿ ಬೇಸಿಗೆ ರಜೆನ ಅವಾಯ್ಡ್ ಮಾಡಿ ನಾವು ಜರ್ನಿ ಮಾಡಿದರೆ ಆರಾಮಾಗಿ ದರ್ಶನ ಮಾಡ್ಬೋದು ಕೇದಾರ್ನಾಥ್ದು. ನೋಡಿ, ಇದು ಕೇದಾರ್ನಾಥಲ್ಲಿ Traffic jam. ಇದು 6 ಗಂಟೆಯಿಂದ 10:30 11 ಗಂಟೆ ಆಯಿತು. ಸೋನ್ ಪ್ರಯಾಗಲ್ಲಿ ಎಷ್ಟೆಷ್ಟು ಗಾಡಿ ಖಾಲಿ ಆಗತ್ತೆ ಅಷ್ಟಷ್ಟು ಗಾಡಿನೂ ಒಳಗೆ ಬಿಡ್ತಾರೆ ಅಷ್ಟೆ, ನೀನು ಮಾಡೋಕ್ಕಾಗಲ್ಲ. ಇಲ್ಲಿ 10 ಕಿಲೋಮೀಟ್ರ್ ಬಂದಿಲ್ಲ 4-5 ಅವರಲ್ಲಿ. ನೋಡಿ, ಸೀತಾಪುರಲ್ಲಿ Traffic jam ಆಗಿದೆ. ಈಗ ವೆಹಿಕಲ್ಸು 50-50 ಮೀಟ್ರು, 20 ಮೀಟ್ರು, 100 ಮೀಟ್ರು ಹಿಂಗೆ ಮೂವ್ ಆಗತ್ತೆ ಅಷ್ಟೇ. ಟೈಮ್ ಬಂದು 11 ಗಂಟೆ. ನೋಡಿ, ಕೇದಾರ್ನಾಥ್ಗೆ ದರ್ಶನಕ್ಕೆ ಬರೋರ್ ಕತೆನ 4-4 ಅವರ್, 5-5 ಅವರ್ ಮಿನಿಮಮ್ ಇದು. ನೋಡಿ, ಅಲ್ಲಿದೆ ಬೋರ್ಡು. ಟ್ರಾಫಿಕ್ ನೋಡಿ. ಸೋನ್ ಪ್ರಯಾಗ್ ಪಾರ್ಕಿಂಗ್ 2 ಕಿಲೋಮೀಟ್ರು, ಗೌರಿಕುಂಡ 6, kedarnath 25. ನಿಮ್ಗೆ ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಜಾಗ ಕಾಣಿಸಲ್ಲ, ಎಲ್ಲಾನು ಪಾರ್ಕಿಂಗು ಪಾರ್ಕಿಂಗ್ ಪಾರ್ಕಿಂಗ್, ಅಷ್ಟು ಕಾರ್ಗಳಿದೆ. ಅಲ್ಲಿ ಮುಂದೆ ಸೋನ್ ಪ್ರಯಾಗಿಂದ ಎಷ್ಟೆಷ್ಟು ಗಾಡಿ ಬರ್ತಾವ ಅಷ್ಟಷ್ಟು ಗಾಡಿ ಬಿಡ್ತಾವನ ಒಳಗಡೆ. ನೋಡಿ, ಇದ್ರೆಲ್ಲ ಸೀತಾಪುರ್ ಬೋರ್ಡ್ ಇಲ್ಲ ನೋಡಿ, ಶಿವಾಲಿಕ್ ವಾಲಿ ರೆಸಾರ್ಟ್ ಅಂತ, ಆಂಧ್ರ ಭೋಜನಾಲಯಂ ಅಂತ ಹಾಕೋರು. ಏನು ಭೋಜನ ಕೊಡ್ತಾರೋ. ಇಲ್ಲಿ ಮುಂದೆ ರೈಟ್ ಟರ್ನ್ ಇದೆ, ಅದು ವಾಪಸ್ ಹೋಗೋದು. ಸೀದಾ ಹೋದ್ರೆ ಸೋನ್ ಪ್ರಯಾಗ್ ಹೋಗುವಂಥದ್ದು. ಇಲ್ಲಿ ಸೀತಾಪುರ್ ಪಾರ್ಕಿಂಗ್ ಇದು. ಅಲ್ಲಿ ಮೇಲ್ಗಡೆಯಿಂದ ಗಾಡಿಗಳು ಬರ್ತಾವೆ ಸೋನ್ ಪ್ರಯಾಗಿಂದ. ಅವು ಬಂದಿದ್ದ ಗಾಡಿಗಳು ಎಷ್ಟು ಬರ್ತಾವೆ ಅಷ್ಟು ಗಾಡಿಗಳು ಒಳಗೆ ಬಿಡ್ತಾವನೆ. ನೋಡಿ, ಇದು ಸೋನ್ ಪ್ರಯಾಗ್ ಪಾರ್ಕಿಂಗ್ ಇಂದ ಫುಲ್ ಆಗ್ಬಿಟ್ಟಿದೆ ಅಂತ ಹೇಳಿ ಸೀತಾಪುರ್ ಪಾರ್ಕಿಂಗ್ಗೆ ಕಳಿಸ್ತಾವ್ರೆ. ಸೀತಾಪುರ್ ಪಾರ್ಕಿಂಗ್ಗೆ ಹೋಗಿ ಅಂತ ಹೇಳಿ. ನೋಡಿ, ಇದೆಲ್ಲ ಸೀತಾಪುರ್ ಪಾರ್ಕಿಂಗ್ ಇದೆ, ಫುಲ್ ಆಗ್ಬಿಟ್ಟೈತೆ.
ಹಾಂ, ಬೆಳಗ್ಗೆ ಮಾಡಿದ್ವಿ.
ಇನ್ನ ಸೋನ್ ಪ್ರಯಾಗ್ ಪಾರ್ಕಿಂಗ್ ಕತೆ ಏನು?
ಹಾಂ.
ಫುಲ್ಲು ಸೀತಾಪುರ್ ಪಾರ್ಕಿಂಗ್ ಒಂದು ರೌಂಡ್ ಹಾಕೊಂಡ್ ಬಂದ್ವಿ, ಎಲ್ಲೂ ಪಾರ್ಕಿಂಗ್ ಇಲ್ಲ.
ಗಾಡಿ ಒಂದು ಗಾಡಿ ಹಾಕಕ್ ಜಾಗ ಇಲ್ಲ. ಇನ್ನೇನು ಹೆಚ್ಚು ಕಮ್ಮಿ ನಾವು ಎಲ್ಲಿ ಸಿಗ್ನಲ್ ಜಾಮ್ ಆಗಿತ್ತು ನೋಡಿ, ಟ್ರಾಫಿಕ್ ಜಾಮ್ ಆಗಿತ್ತು, ಅಲ್ಲಿಗೆ ಬಂದ್ಬಿಡ್ತಾ ಇದೀವಿ ಹೆಚ್ಚು ಕಮ್ಮಿ ಅಲ್ವಾ ಹರೀಶ್?
ಹ್ಞೂ ಸರ್, ಅಲ್ಲಿಗೆ ರಿಟರ್ನ್.
ಹಾ, ಬಳಸ್ಕೊಂಡು ಬಂದಿರೋದು ಹೆಚ್ಚು ಕಮ್ಮಿ ಅಲ್ಲಿಗೆ ಬರ್ತಾ ಇದೀವಿ. ನೋಡಿ, ನಾವು ಬಂದಿದ್ದು ಮೇಲೆ ದಾರಿ ಇದೆ. 2-3 ಅವರಿಂದ ಕಾದಿದ್ದ ದಾರಿಗೆ ಮತ್ತೆ ವಾಪಸ್ ತಿರುಗಿಸ್ತಾವ್ರೆ. ರಾತ್ರಿ 1 ಗಂಟೆ ಆಗಿದೆ, ಇನ್ನ ಬತ್ತಾವೆ ಗಾಡಿಗಳು. ನೋಡಿ, ಅಲ್ಲೊಂದು ಚೆಕ್ ಪೋಸ್ಟ್ ಮಾಡಿದಾರೆ. ಅಲ್ಲಿ ತಿರ್ಗಾ ಅಲ್ಲಿಂದ ಒಂದು 2-3 ಕಿಲೋಮೀಟರ್ ಒಂದು ಚೆಕ್ ಪೋಸ್ಟು, ಇನ್ನೇ 2-3 ಕಿಲೋಮೀಟರ್ ಒಂದು ಚೆಕ್ ಪೋಸ್ಟು. ಗಾಡಿ ನೋಡ್ಕೊಂಡು ನೋಡ್ಕೊಂಡು ಬಿಡ್ತಾರೆ ಪೊಲೀಸ್ನವ್ರು. ಅದ್ರ ಮಧ್ಯದಲ್ಲಿ ನೋಡಿ, ಅಲ್ಲಿ ಆ ರೋಡ್ ಏನಿದೆ ಅದು ಸೋನ್ ಪ್ರಯಾಗ್ ಹೋಗೋದು. ಒಂದು ಗಾಡಿ ಬಿಡ್ತಾ ಇಲ್ಲ ಸೋನ್ ಪ್ರಯಾಗ್ ಒಳಗೆ. ಯಾವ್ದೋ ಲೋಕಲ್ ವೆಹಿಕಲ್ ಬಿಡ್ತಾರೆ ಅಷ್ಟೇ. ಈ ಸೀತಾಪುರ್ ಪಾರ್ಕಿಂಗ್ ಅಲ್ಲೆಲ್ಲ ಮಾಡಿ ಅಂತಾರೆ. ಅದ್ರ ಕತೆ ಹೇಳ್ತೀನಿ ರೀ ನಿಮಗೆ. 6 ಗಂಟೆಗೆ ಗುಪ್ತ ಕಾಶಿಗೆ ಬಂದಿದ್ದು. 6 ಗಂಟೆಯಿಂದ ಇವು 1 ಗಂಟೆ ಆಯ್ತು. ಈಗ ರೂಮ್ ಮಾಡಿದೀವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ಒಂದು 5-10 ಕಿಲೋಮೀಟ್ರ್ ಬರೋಕ್ಕೆ 5 ಅವರ್ 6 ಅವರ್ ಆಯಿತು. ಪ್ರಯಾಗ್ರಾಜ್ ಅಂತ ಹೇಳ್ತಾ ಇದ್ರಿ, ಅಮರ ಇದರಲ್ಲಿ ಸಾರಿ ಕೇದಾರ್ನಾಥಲ್ಲಿ ಅಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ. ಆಮೇಲೆ ಇಲ್ಲೆಲ್ಲ ಸಮ್ಮರ್ಸ್ ಎಲ್ಲ ಲೇಟಾಗಿ ಶುರುವಾಗೋದ್ರಿಂದ ಸಿಕ್ಕಾಪಟ್ಟೆ ಈಗ ಒಂದು 4-5 ದಿವಸ ಸಿಕ್ಕಾಪಟ್ಟೆ ಕ್ರೌಡ್ ಅಂತೆ. ನಾನು ಕೊನೆಗೆ ಸೋನ್ ಪ್ರಯಾಗ್ ಒಳಗಡೆನೆ ಬಿಡ್ತಾ ಇಲ್ಲ. ಸೋನ್ ಪ್ರಯಾಗಿಂದ ಗೌರಿ ಕುಂಡ್ಗೆ ಹೋಗ್ಬೇಕು ಬೇರೆ ಜೀಪಲ್ಲಿ, ಅಲ್ಲಿಂದ ನಾವು ನಡ್ಕೊಂಡು ಹೋಗುವಂಥದ್ದು. ಸೋನ್ ಪ್ರಯಾಗಿಂದ ಗೌರಿಕುಂಡು 4-5 ಕಿಲೋಮೀಟರ್ ಇದೆ, ಅಲ್ಲಿಗೆ ಬಿಡ್ತಾ ಇಲ್ಲ. ಇನ್ನು ಗೌರಿಕುಂಡ್ಗೆ ಹೋಗೋದು ಇಲ್ಲಿಂದ ಕೊನೆಗೆ ಸೀತಾಪುರ ಅಂತಿದೆ, ಸೀತಾಪುರ ಇದು ನಾವು ಇರುವಂಥದ್ದು. ಆ ಸೀತಾಪುರಲ್ಲಿ ಇದು ಏನಿದೆ ಯೆಲ್ಲೋ ಬೋರ್ಡ್ ಪಾರ್ಕಿಂಗ್, ಅದೆಲ್ಲ ಅಲ್ಲೇ ಎಲ್ಲ ವೈಟ್ ಬೋರ್ಡ್ ಪಾರ್ಕಿಂಗು, ಜಾಗನೇ ಇಲ್ಲ. ಕೊನೆಗೆ ಎಕ್ಸಿಟ್ ಆಗ್ಬಿಡ್ಬೇಕು ಆಚೆ. ಎಕ್ಸಿಟಿಗೆ ಬಂದು ತಿರ್ಗಾ ಇಲ್ಲೆಲ್ಲೋ ಒಂದು ಅದೃಷ್ಟವಶಾತ್ ರೂಮ್ ಸಿಕ್ತಷ್ಟೇ. ನಾನು ಹಂಗೂ ಇಲ್ಲಿಂದನೇ ಕೈ ಮುಗಿದ್ಬಿಡೋಣ ಸ್ವಾಮಿಗೆ ಅನ್ಕೊಂಡಿದ್ದೆ. ಬಟ್ ಎಲ್ಲ ನನ್ನ ಫ್ರೆಂಡ್ಸ್ಗೆ Kanakapura To kedarnath ಅಂತ ಹೇಳಿದ್ದೀನಿ, ಕೇದಾರ್ನಾಥ್ನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಪಣ ತೊಟ್ಕೊಂಡು ನೋಡೋಣ ಬೆಳಗ್ಗೆ ಪ್ರಯತ್ನ. ಬೆಳಗ್ಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕ್ರೌಡು. ಇಲ್ಲಿ ಇರೋದಿಷ್ಟಗಳ ಜಾಗ ಸೋನ್ ಪ್ರಯಾಗ್ ಅಂತ ಹೇಳಿದ್ರೆ ಈ ದಂಡು ದಂಡಿ ಜನ ಬರ್ತಾರೆ. ಡೈಲಿ 1-1.5 ಲಕ್ಷ ಜನ ಬರ್ತಾ ಇದಾರೆ. ಅವ್ರು ಬರುವಂಥ ಕಾರುಗಳು, ವೆಹಿಕಲ್ಗಳು, ಟ್ರಾಫಿಕ್ ಜಾಮು. ಅಲ್ಲಿಂದ ಎಷ್ಟು ವೆಹಿಕಲ್ ಎಕ್ಸಿಟ್ ಆಗುತ್ತೆ ಅಷ್ಟು ಒಳಗೆ ಬಿಡ್ತಾರೆ. ಅದು ಬೇಕಾಗಿದ್ರೆ ಮಾತ್ರ, ಇಲ್ದರಿಲ್ಲ. ನೋಡೋಣ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದು ಹೋಗ್ಬೇಕು. 1 ಗಂಟೆ ಆಯಿತು ರಾತ್ರಿ. ಬೆಳಗ್ಗೆ ಸಿಗ್ತೀನಿ. ಇದಾಗಿತ್ತು ನಮ್ಮ 14ನೇ ದಿನದ ಪ್ರಯಾಣ ಬದ್ರಿನಾಥಿಂದ ಕೇದಾರ್ನಾಥ್ವರೆಗೆ.